ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. rising Kannada ಚಾನಲ್ಗೆ ಸ್ವಾಗತ. ಎಸ್, ಇದಕ್ಕಾಗಿ R C B fans wait ಮಾಡ್ತಾ ಇದ್ದಿದ್ದು. ಹದಿನೇಳನೇ ಓವರಲ್ಲಿ ಎರಡು ವಿಕೆಟನ್ನು ಪಡ್ಕೊಂಡಿದೆ. ಜಸ್ಟ್ ಇನ್ನು ಮೂರು ಬಾಲಲ್ಲಿ ಎರಡು ವಿಕೆಟನ್ನು ಪಡ್ಕೊಂಡಿದೆ. ಇನ್ನು ಹದಿನೇಳನೇ ಓವರಲ್ಲಿ ಇನ್ನು ಮೂರು ಬಾಲು ಬಾಕಿ ಇದೆ. ಇನ್ನು ಆದಷ್ಟು ಬೇಗ ಇನ್ನೂ ಒಂದು ವಿಕೆಟ್ ತೆಗಿತಾರೆ ಅನ್ನೋ ಕಾತುರದಿಂದ R C B fans ಕಾಯ್ತಾ ಇದ್ದಾರೆ. ಜಸ್ಟ್ ಹದಿನೇಳನೇ ಓವರ್ ಸ್ಟಾರ್ಟ್ ಆಗಿದ ತಕ್ಷಣವೇ ಮೂರು ಬಾಲ್ಗೆ ಎರಡು ವಿಕೆಟನ್ನು ಪಡ್ಕೊಂಡಿದ್ದಾರೆ ಆರ್ ಸಿ ಬಿ ಅವರು. ಇದಂದರೆ ಮ್ಯಾಚ್. ಇದಕ್ಕೆ ನಾವು R C B fans ಕಾಯ್ತಾ ಇದ್ದಿದ್ದು. ಜೈ R C B, ಜೈ ಆರ್ ಸಿ ಬಿ ಅಂತ ಕೂಗಾಡ್ತಾ ಇದ್ದೀವಿ. ಇದಪ್ಪ ಪವರ್ ಆರ್ ಸಿ ಬಿದಂದರೆ ಅಂತ ಎಂಜಾಯ್ ಮಾಡ್ತಾ ಇದ್ದಾರೆ R C B fans, ಗೊತ್ತಾ ಗಾಯ್ಸ್? ಇದಕ್ಕೆ ನಮ್ಮ R C B fans ಕಾಯ್ತಾ ಇರೋದು. ಹದಿನೆಂಟು ವರ್ಷದಿಂದ ಕಾಯ್ತಾ ಇದ್ದಂತಹ ಫಲ ಇವತ್ತು ಆರ್ ಸಿ ಬಿ ಅವರು ಕೊಟ್ಟೇ ಕೊಡ್ತಾರೆ ಅಂತ ಇಡೀ ಇಂಡಿಯಾನೇ ಕಾದು ನೋಡ್ತಾ ಇದೆ ಗೈಸ್. ಎಸ್, ನೀವೇನಂತೀರಾ? ಹದಿನೇಳನೇ ಓವರ್ ಇದೇ ಥರ ಮುಂದುವರಿಲಿ. ಇನ್ನು ಜಸ್ಟ್ ಒಂದು ಬಾಲ್ ಮಾತ್ರ ಬಾಕಿ ಇದೆ. ನೂರ ನಲ್ವತ್ತ್ಮೂರಕ್ಕೆ ಆರು ವಿಕೆಟ್, ಹದಿನಾರು ಬಾಲ್ ಅದು ಐದು ರನ್ ಆಗಿದೆ. ಹದಿನೇಳನೇ ರನ್ನಲ್ಲಿ ಎರಡು ವಿಕೆಟ್.